Darshan ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗಷ್ಟೇ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ ಮಾಧ್ಯಮಗಳ ಮುಂದೆ. ಮೊದಲನೇ ಕ್ವಶನ್ ಏನು ಅಂತಂದರೆ, ಅಡಿಷನಲ್ ಚಾರ್ಜ್ ಶೀಟ್ನ ಯಾವಾಗ ಸಲ್ಲಿಸ್ತೀರಾ ಅಂತ. ಅದಕ್ಕೆ ಪೊಲೀಸವರು ಇನ್ನಷ್ಟು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ, ಇನ್ನೊಂದಷ್ಟು ಎವಿಡೆನ್ಸ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಅದೆಲ್ಲ ಆದಮೇಲೆ, ಅದೆಲ್ಲ ಸಿಕ್ಕಾದಮೇಲೆ ಆಮೇಲೆ ಮತ್ತೊಂದು ಅಡಿಷನಲ್ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳೋ ಸ್ಟೈಲ್ ನೋಡಿದ್ರೆ ಇನ್ನೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಅನಿಸ್ತು. ಅದಾದಮೇಲೆ ಮತ್ತೆ ಇವಾಗ ದರ್ಶನ್ ಅವರು ಮೆಡಿಕಲ್ ಬೇಲ್ ಮೇಲೆ ಇದ್ದಾರೆ. ಸೊ ಇದನ್ನು ಕ್ಯಾನ್ಸಲ್ ಮಾಡಿ ಅಂತ ಎಸ್ ಪಿ ಪಿ ಅವರು, ಅದಕ್ಕೆ ಸಚಿವರು ಹೇಳ್ತಾರೆ, ಆಲ್ರೆಡಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ ಅಂತ ಹೇಳ್ತಾರೆ ಅವರು. ಸೊ ಇವಾಗ ದರ್ಶನ್ ಅವ್ರಿಗಿರೋದು ಎರಡು ಆಪ್ಷನು. ಒಂದು ಏನು ಅಂತಂದರೆ, ಮೆಡಿಕಲ್ ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ, ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ, ಆರು ವಾರ ಅಷ್ಟೇ ಅದು ಸಮಯ ಇರೋದು. ಬೇಕು ಅಂತಂದರೆ ಅದನ್ನು ಅವರು ಎಕ್ಸ್ಟೆಂಡ್ ಕೂಡ ಮಾಡಿಸ್ಕೊಬೋದು. ಆದರೆ ಕರೆಕ್ಟಾಗಿರಬೇಕು ರೀಸನು. ರೀಸನ್ ಕರೆಕ್ಟಾಗಿತ್ತು ಅಂತಂದರೆ ಕೋರ್ಟ್ ಇವಾಗ ಏನು ಆರು ವಾರ ಇದೆಯೋ ಅದನ್ನು ಇನ್ನೂ ಮತ್ತೆ ಇನ್ನೂ ಒಂದು ಆರು ವಾರ ಕಂಟಿನ್ಯೂ ಮಾಡುತ್ತೆ. ಅಕಸ್ಮಾತ್ ಅವ್ರ ರೀಸನ್ ಏನಾದರೂ ಕರೆಕ್ಟಾಗಿಲ್ಲ ಅಂತಂದರೆ ಆ ಬೇಲ್ನ ಅವರು ಕ್ಯಾನ್ಸಲ್ ಮಾಡ್ತಾರೆ. ಇದು ಒಂದು ಆಪ್ಷನು ದರ್ಶನ್ ಅವ್ರ ಹತ್ರ ಇರೋದು. ಎರಡನೇ ಆಪ್ಷನ್ ಏನು ಅಂತಂದರೆ, ಆಲ್ರೆಡಿ ಈ ಮಧ್ಯೆನೇ ರೆಗ್ಯುಲರ್ ಬೇಲ್ಗೆ ದರ್ಶನ್ ಅವರು ಅಪ್ಲೈ ಮಾಡಿದ್ದಾರೆ. ಇವತ್ತು ಕೋರ್ಟಲ್ಲಿ ಕೇಸ್ ಕೂಡ ಇತ್ತು, ಮಂಗಳವಾರ ವಾದ ಮಾಡೋಕ್ಕೆ ಹೇಳಿದ್ದಾರೆ. ಸಿ ವಿ ನಾಗೇಶ್ ಅವರು ಮಂಗಳವಾರ ವಾದ ಕೂಡ ಮಾಡ್ತಾರೆ. ಸೊ ಈ ಒಂದು ವಾರದಲ್ಲೇ ನಮಗೆ ಗೊತ್ತಾಗೋಗುತ್ತೆ ರೆಗ್ಯುಲರ್ ಅವ್ರಿಗೆ ಬೇಲ್ ಸಿಗುತ್ತಾ ಇಲ್ವಾ ಅಂತ. ಅಕಸ್ಮಾತ್ ಅವ್ರಿಗೇನಾದ್ರು ರೆಗ್ಯುಲರ್ ಬೇಲ್ ಆಗೋಯ್ತು ಅಂತಂದರೆ ಈ ಮೆಡಿಕಲ್ ಬೇಲ್ ರಿಲೇಟೆಡು ಏನೋ ಅವರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ರೆಗ್ಯುಲರ್ ಬೇಲ್ ಸಿಕ್ತು ಅಂತಂದರೆ ಅವ್ರು ಆರಾಮಾಗಿ ಮೂವಿ ಕೂಡ ಮಾಡ್ಬೋದು. ಸೊ ಮಂಗಳವಾರ ವಾದ ಮಾಡ್ತಾರಲ್ಲ, ಅದು ನಿಜವಾಗ್ಲೂ ಕುತೂಹಲ ಮೂಡಿಸಿದೆ. ಅವತ್ತೇ ಏನು ಎಲ್ಲ ಗೊತ್ತಾಗ್ಬಿಡಲ್ಲ ಆಯಿತಾ, ಒಂದೇ ದಿನದಲ್ಲಿ ವಾದ ಮುಗಿಯುತ್ತಾ, ಎರಡು ಮೂರು ದಿನ ತಗೊತದ, ಅಥವಾ ಇನ್ನೊಂದಷ್ಟು ದಿನಕ್ಕೆ ಮುಂದಕ್ಕೆ ಓಡಿಸ್ಬಿಡ್ತಾರಾ ಅಥವಾ ಏನು ಅಂತ ಸ್ವಲ್ಪ ಕಾದು ನೋಡೋಣ, ಗೊತ್ತಾಗುತ್ತೆ ಅಂತ ಒಂದು. ಮತ್ತು ಇನ್ನೊಂದಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಿದ್ರು, ಅದು ಯಾವುದೋ ಹೊಸ ಫೋಟೋ ರಿಟ್ರೀವ್ ಮಾಡಿದಾರಂತೆ, ಅದ್ರಲ್ಲಿ ದರ್ಶನ್ ಅವರು ಇದ್ದಾರಂತೆ, ಅದೆಲ್ಲ ನಿಜನಾ ಅಂತ. ಅದು ನಿಜನಾ ಸುಳ್ಳ ನನಗೆ ಗೊತ್ತಿಲ್ಲ. ಅವತ್ತಿಂದ ಅಂದರೆ ಆಲ್ಮೋಸ್ಟ್ ಆರು ತಿಂಗಳು ಅಂದ್ಕೊಳ್ಳಿ, ಅವಾಗಿಂದ ಇನ್ವೆಸ್ಟಿಗೇಷನ್ ಮಾಡ್ತಾನೆ ಅವರೇ. ದಿನಕ್ಕೊಂದು ಅದು ಸಿಕ್ತು ಇದು ಸಿಕ್ತು, ಹಂಗಾಗೋಗುತ್ತೆ ಹಿಂಗಾಗೋಗುತ್ತೆ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾನೆ ಅವರೇ. ನೀವು ಕೂಡ ಕೇಳ್ಕೊಂಡೇ ಬಂದಿದ್ದೀರಾ. ಇವತ್ತು ಒಂದು ರಿಟ್ರೀವ್ ಆಗಿದೆ ಅಂತ ಹೇಳ್ತವ್ರೆ, ಎರಡು ರಿಟ್ರೀವ್ ಆಗಿದೆ ಅಂತ ಹೇಳ್ತವ್ರೆ, ಇನ್ನು ಹತ್ತಾದರೂ ಮಾಡಲಿ, ಏನಾದರೂ ಮಾಡಲಿ. ಇವಾಗ ಫಾರ್ ಎಕ್ಸಾಂಪಲ್ ಅವ್ರು ರಿಟ್ರೀವ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಇವಾಗ ಯಾರೋ ದರ್ಶನ್ ಅವ್ರನ್ನ ದ್ವೇಷಿಸ್ತಾರೆ ಅಂತ ಅಂದ ಮಾತ್ರಕ್ಕೆ ಹೋಗ್ಬಿಟ್ಟು ದರ್ಶನ್ ಅವರ ಫೋಟೋಲಿಲ್ಲ ಅಂದರೂ ದರ್ಶನ್ ಅವ್ರನ್ನ ಕೂರ್ಸೋಕ್ಕಾಗಲ್ಲ. ಅಕಸ್ಮಾತ್ ದರ್ಶನ್ ಅವ್ರು ಇದ್ದಾರೆ ಅಲ್ಲಿ, ನಾವು ಪ್ರೀತಿಸ್ತೀವಿ ಅಂದ ತಕ್ಷಣ ನೀವು ಹೋಗಿ ದರ್ಶನ್ ಅವ್ರನ್ನ ಎರೇಸ್ ಮಾಡೋಕ್ಕಾಗಲ್ಲ. ಮತ್ತು ಆ ಸಿಕ್ಕಿರೋ ಫೋಟೋಗಳು ಈ ಕೋರ್ಟ್ಗೆ ದರ್ಶನ್ ಅವ್ರಿಗೆ ಪ್ಲಸ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಅದು ನಮಗೇನೂ ಗೊತ್ತಿಲ್ಲ. ಸೊ ನಮ್ಗೇನಂದರೆ ದೂರದಲ್ಲಿ ಕುತ್ಕೊಂಡು ಏನಾಗುತ್ತೆ ಅಂತ ನೋಡ್ಬೋದು ಅನ್ನೋದು ಬಿಟ್ಟರೆ ಇನ್ನೇನೂ ಮಾಡೋಕ್ಕಾಗಲ್ಲ. ತಾಳ್ಮೆಯಿಂದ ನೋಡ್ತಾ ಇರಬೇಕು, ಕಾಯ್ತಾ ಇರಬೇಕು ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವೇನು ತೊಗೊಳ್ಳಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ದರ್ಶನ್ ಅವರು ಹೊರಗೆ ಬಂದಾಗಿಂದನೂ ಕೂಡ ಅವ್ರು ಬೇಲ್ ಕ್ಯಾನ್ಸಲ್ ಮಾಡ್ತಾರಂತೆ, ಕ್ಯಾನ್ಸಲ್ ಮಾಡ್ತಾರಂತೆ, ಅದು ಅದು ಇದು ಅಂತ ನಡೀತಾನೇ ಇದೆ. ಆಯಿತು, ಏನಾಯಿತು ಪ್ರಾಸೆಸ್ ಏನಂದರೆ ಏನೂ ಇಲ್ಲ. ಏನೇ ಮಾಡಬೇಕು ಅಂದರೂ ಕೋರ್ಟು, ಪೊಲೀಸ್ ಸ್ಟೇಷನು ಅಂದರೆ ಅದಕ್ಕೆ ಅದರದ್ದೇ ಆದ ಟೈಮ್ ತೊಗೊಳುತ್ತೆ. ಸೊ don't worry. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.